ಡಿಸ್ಚಾರ್ಜನ್ನು ಜಾಸ್ತಿ ಮಾಡಿದ್ದೀವಿ. ನಿನ್ನೆ ರಾತ್ರಿಯಿಂದ ನೂರ ಒಂದು ಲಕ್ಷ ಇಪ್ಪತ್ತ ನಾಲ್ಕು ಸಾವಿರ, ಇವತ್ತು ಮೋಸ್ಟ್ಲಿ ನೂರ ನಲವತ್ತು ಒಂದು ಲಕ್ಷ ನಲವತ್ತು ಸಾವಿರವರೆಗೆ ಇವತ್ತು ಸಾಯಂಕಾಲವರೆಗೆ ಡಿಸ್ಚಾರ್ಜ್ ಸ್ಟಾರ್ಟ್ ಮಾಡಿದ್ದೀವಿ. ನಿನ್ನೆ ಕನ್ನಯ್ಯ ನಾಯ್ಡು ಅವರು ಬಂದು ಕಂಪ್ಲೀಟಾಗಿ ಕೆಲವೊಂದಿಷ್ಟು ನಮ್ಮ ತಜ್ಞರ ಜೊತೆಗೆ ಮತ್ತು ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಗೇಟನ್ನು ಮ್ಯಾನುಫ್ಯಾಕ್ಚರ್ ಮಾಡೋದ್ರ ಜೊತೆಗೆ ಡಿಸ್ಕಷನ್ ಮಾಡಿದೆ ಮಾಡಿ ಅವ್ರಿಗೊಂದಿಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಸಲಹೆ ಕೊಟ್ಟು ಅಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಈಗಾಗಲೇ ಸಂಬಂಧಪಟ್ಟಂಥ ಅವ್ರ ಜೊತೆಗೆ ಚರ್ಚೆ ಮಾಡಿ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಮುಖ್ಯಮಂತ್ರಿಗಳು ಬಂದು ಹೋದ್ಮೇಲೆ, ಮುಖ್ಯಮಂತ್ರಿಗಳು ಎಲ್ಲ ವೀಕ್ಷಣೆ ಆದಮೇಲೆ ಮುಖ್ಯಮಂತ್ರಿಗಳು ಕೆಲವೊಂದಿಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವ್ರ ಜೊತೆ ಡಿಸ್ಕಷನ್ ಆಗಿದೆ. ಬೋರ್ಡ್ ಮೀಟಿಂಗನ್ನು ಮಾಡಿದ್ದಾರೆ ನಿನ್ನೆ. ಬೋರ್ಡ್ ಮೀಟಿಂಗ್ ಅಲ್ಲೇ ಆನ್ಲೈನ್ದಾಗೂ ಕೆಲವೊಂದಿಷ್ಟು ಮಂದಿ ಆನ್ಲೈನ್ದಾಗ ಜಾಯ್ನ್ ಆಗಿದ್ದಾರೆ, ಕೆಲವೊಂದಿಷ್ಟು ಮಂದಿ ನೇರವಾಗಿಯೂ ಬೋರ್ಡ್ ಮೀಟಿಂಗ್ ಮಾಡಿ ಡಿಸಿಷನ್ ತೊಗೊಂಡು ಡಿಸೈನ್ ಅಪ್ರೂವಲ್ ಆಗಿ ಇವತ್ತು ರಾತ್ರಿ ನಮಗನ್ಸಿದ ಮಟ್ಟಿಗೆ ಇವತ್ತು ಸಾಯಂಕಾಲ ಅನ್ನೋದ್ರಾಗೆ ಒಂದು ಗೇಟ್ ರೆಡಿ ಆಗಂಥ ಲಕ್ಷಣಗಳು ಇದಾವೆ. ಅದು ಆದ ತಕ್ಷಣ ನಾವು ಅದನ್ನು ಕೂಡಿಸ್ಲಿಕ್ಕೆ, ಅದನ್ನು ವರ್ಕ್ ಸ್ಟಾರ್ಟ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಇವತ್ತು ಸಂಜೆ ಮುಂದೆ ಆಗ್ಬೋದು, ಇಲ್ಲಾಂದ್ರೆ ನಾಳೆ ಬೆಳಗ್ಗೆನೂ ಆಗ್ಬೋದು. ಆದರು ಅಂದರೆ ಅವರು ಇಲ್ಲಿ ಇಲ್ಲಿ ಕೆಲಸ ಮಾಡಿದರು, ಇಲ್ಲಿ ಆ ಡ್ಯಾಮಿನೊಳಗೆ ಬೋರ್ಡ್ನೊಳಗೆ ಕೆಲಸವನ್ನು ಮಾಡಿದರು. ಅವರಿಗೆ ಒಂದು ಥರ ಹೊಸಪೇಟೆ ಡ್ಯಾಮ್ ಅಂದರೆ ನನ್ನ ಸ್ವಂತ ಡ್ಯಾಮ್ ಇದ್ದಂಗೆ, ನನ್ನ ಮನೆ ಡ್ಯಾಮ್ ಇದ್ದಂಗೆ, ಇದ್ರ ಬಗ್ಗೆ ನಾನು ಸ್ಪೆಷಲ್ ಕೇರ್ ಮಾಡಬೇಕು, ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡ್ತೀನಿ ಅಂತಂದು ಹೇಳಿದರೆ ಆ ಸಲಹೆಗಳು ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡ್ಸಿದ ಮೇಲೆ ನಿರ್ಧಾರವನ್ನು ಮಾಡ್ತೀನಿ. ಇದನ್ನು ಒಂದು ನನಗೆ ಸ್ವಲ್ಪ ಟೈಮ್ ಕೊಡಬೇಕು. ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ ಅವ್ರು ಹೇಳಿದ್ದು, ಯಾರನ್ನೂ ವರ್ಕ್ ಸ್ಟಾರ್ಟ್ ಆದಮೇಲೆ ಯಾರನ್ನೂ ಡ್ಯಾಮಿನ ಮೇಲೆ ಬಿಡುವಂಥ ಕೆಲಸ ಆಗಬಾರ್ದು.